ಅವರವರ ಧರ್ಮಗಳನ್ನ ಆಚರಣೆ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. waqf ಟ್ರಿಬ್ಯುನಲ್ ಅಲ್ಲಿ ಏನಾದರೂ ಡಿಸ್ಪ್ಯೂಟ್ ಬಂದ್ರೆ ರೈತರು ಸಂಬಂಧಪಟ್ಟವರು ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶ ಇರಬೇಕು ಅನ್ನೋದನ್ನ ಮಾಡ್ತಾ ಇದ್ದಾರೆ. waqf ಮಂಡಳಿನ ರದ್ದು ಮಾಡ್ತಾ ಇದೀವಾ? ಇಲ್ಲ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತ ಕಲ್ಪನೆ ಇದೆಯಲ್ಲ, ಆ ಕಲ್ಪನೆಯನ್ನ ಕಾನೂನಿನಲ್ಲಿ ತಂದಿರುವಂತ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ, ಬೇರೆ ಯಾವ ದೇಶನೂ ಅಲ್ಲ. ಇಡೀ ರಾಷ್ಟ್ರವನ್ನ ಸಮಗ್ರವಾಗಿ ರಕ್ಷಣೆ ಮಾಡುವಂತ ತಾಕತ್ತಿರ್ತಕ್ಕಂಥದ್ದು ಭಾರತದ ಸಂವಿಧಾನಕ್ಕೆ. ಗಾಂಧಿ ನೆಹರು ಫ್ಯಾಮಿಲಿ ಕೂತ್ಕೋತಿದ್ದ ಜಾಗದಲ್ಲಿ ಇವನ್ ಬಂದು ಕೂತ್ಬಿಟ್ಟವನಲ್ಲ ಅಂತ ಹೊಟ್ಟೆ ಉರಿ ಅವ್ರಿಗೆ. ಮೋತಿಲಾಲ್ ನೆಹರು ನೇತೃತ್ವದ ಕಾಂಗ್ರೆಸ್ನವರು ವಿರೋಧಿಸಿದ್ರು, ಇವರು ಪ್ರಜಾಪ್ರಭುತ್ವವಾದಿಗಳ. ನಮ್ಮ ದೇಶದ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳಿಗೂ ಅವರ ಧರ್ಮವನ್ನ ಆಚರಣೆ ಮಾಡಲಿಕ್ಕೆ ಖಾಸಗಿಯಾಗಿ ಅವಕಾಶ ಕೊಡಲಾಗಿದೆ. ಸಂವಿಧಾನದ ಅನುಚ್ಛೇದ 25 ಎಲ್ರಿಗೂ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಮಾತಾಡೋದಾದ್ರೆ ಹಿಂದೂಗಳಿಗೆ ಧರ್ಮ ಗ್ರಂಥ ಯಾವುದು? ಭಗವದ್ಗೀತೆ. ಹಲೋ, ಕೇಳಿಸ್ಕೊತಾ ಇದ್ದೀರಾ? ಹಿಂದೂಗಳಿಗೆ ಧರ್ಮ ಗ್ರಂಥ ಯಾವುದು? ಭಗವದ್ಗೀತೆ. ಮುಸಲ್ಮಾನರಿಗೆ ಧರ್ಮ ಗ್ರಂಥ ಯಾವುದು? ಕುರಾನ್. ಕ್ರೈಸ್ತರಿಗೆ ಧರ್ಮ ಗ್ರಂಥ ಯಾವುದು? ಬೈಬಲ್. ಎಲ್ಲ ಭಾರತೀಯರಿಗೆ ಒಂದು ಧರ್ಮ ಗ್ರಂಥ ಇದೆ, ಅದ್ಯಾವುದು? ಯಾವ್ದದು? ಭಾರತದ ಸಂವಿಧಾನ. ಈ ಧರ್ಮೀಯರು ಯಾರಾದ್ರೂ ಇರಲಿ, ಹಿಂದೂ, ಕ್ರೈಸ್ತ, ಮುಸಲ್ಮಾನ್, ಬೌದ್ಧ, ಜೈನ, ಪಾರ್ಸಿ, ಇವರೆಲ್ಲರಿಗೂ ಅವರವರ ಧರ್ಮಗಳನ್ನ ಆಚರಣೆ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ದೇವಸ್ಥಾನಗಳಿವೆ, ಮುಜರಾಯಿ ದೇವಸ್ಥಾನಗಳು. ಆ ಮುಜರಾಯಿ ದೇವಸ್ಥಾನದ ವ್ಯಾಪ್ತಿನಲ್ಲಿ ಒಬ್ಬ ರೈತನ ಜಮೀನು ಮುಜರಾಯಿಗೆ ಸೇರ್ಬೇಕು ಅಂತ ಹೇಳಿ ಮುಜರಾಯಿ ಇಲಾಖೆಗೂ ರೈತನಿಗೂ ಡಿಸ್ಪ್ಯೂಟ್ ಆಗುತ್ತೆ, ವಿವಾದ ಬರ್ತದೆ. ಎಲ್ಲಿ ಹೋಗ್ತಾನೆ ಅವನು ರೈತ? ಮುಜರಾಯಿ ಕಮಿಷನರ್ ಹತ್ರ ಹೋಗ್ತಾನೆ. ಮುಜರಾಯಿ ಕಮಿಷನರು ರೈತನ ವಿರುದ್ಧ ಏನಾದ್ರೂ ತೀರ್ಪು ಕೊಟ್ರೆ ರೈತ ಎಲ್ಲಿ ಹೋಗ್ತಾನೆ? ಹೈಕೋರ್ಟ್ಗೆ ಹೋಗ್ತಾನೆ. ಹೈಕೋರ್ಟ್ ಮೀರಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ. ಆದ್ರೆ ವಿಚಿತ್ರ ನೋಡಿ ಹೆಂಗಿದೆ ಈ waqf ಕಾಯ್ದೆ. ಹೆಂಗಿದೆ ಅಂತಂದ್ರೆ, waqf ಮಂಡಳಿಗೂ ರೈತನಿಗೂ ಅಥವಾ ಒಂದು ಮಠಕ್ಕೂ ದೇವಸ್ಥಾನಕ್ಕೂ ಡಿಸ್ಪ್ಯೂಟ್ ಬಂತು ಅಂತ ಇಟ್ಕೊಳ್ಳಿ. ಈ ಆಸ್ತಿ ನನ್ನದು ನಿನ್ನದು ಅನ್ನೋ ಡಿಸ್ಪ್ಯೂಟ್ ಬಂತು, ರೈತ ಎಲ್ಗೆ ಹೋಗ್ಬೇಕಂತೆ? waqf ಮಂಡಳಿಯಲ್ಲಿ ಇರ್ತಕ್ಕಂಥ ಟ್ರಿಬ್ಯುನಲ್ ಮುಂದೆ ಹೋಗ್ಬೇಕು.
ಓಕೆ ಫೈನ್, ಹೋಗೋಣ. ಟ್ರಿಬ್ಯುನಲ್ ರೈತನ ವಿರುದ್ಧ ತೀರ್ಪು ಕೊಡುತ್ತೆ, ಎಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಇರಬೇಕು? ಹಲೋ ಮಾತಾಡ್ರಿ, ಕೋರ್ಟ್ಗೆ ಹೋಗಕ್ಕೆ ಅವಕಾಶ ಇರ್ಬೇಕಲ್ವಾ? ಆ ಅವಕಾಶ ಇಲ್ಲ. ಇದು ಸಂವಿಧಾನದ ಒಳಗಡೆ ಇದೆಯಾ? ಇದು ಯಾವ ಸೀಮೆ ಕಾನೂನು ರೀ ಇದು? ಪಾಕಿಸ್ತಾನದಲ್ಲಿಲ್ಲ, ಬಾಂಗ್ಲಾದೇಶದಲ್ಲಿಲ್ಲ, ಅರಬ್ ಕಂಟ್ರೀಸ್ ಅಲ್ಲಿ ಇಲ್ಲ, ಅದಕ್ಕೆ ನಮ್ಮ ದೇಶದಲ್ಲಿ ಅಂತ ಯೋಚನೆ ಮಾಡಿ. ಸೊ ಕೇಂದ್ರ ಸರ್ಕಾರ ಮಾಡಿರೋ ನಿರ್ಧಾರ ಏನು ಅಂತಂದ್ರೆ, waqf ಟ್ರಿಬ್ಯುನಲ್ ಅಲ್ಲಿ ಏನಾದ್ರು ಡಿಸ್ಪ್ಯೂಟ್ ಬಂದ್ರೆ ರೈತರು ಸಂಬಂಧಪಟ್ಟವರು ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶ ಇರಬೇಕು ಅನ್ನೋದನ್ನ ಮಾಡ್ತಾ ಇದ್ದಾರೆ. waqf ಮಂಡಳಿನ ರದ್ದು ಮಾಡ್ತಾ ಇದೀವಾ? ಇಲ್ಲ. ಹೈದರಾಬಾದಲ್ಲಿ ಏನೋ ತೆಲಂಗಾಣದಲ್ಲಿ ಸರ್ಕಾರ waqf ಮಂಡಳಿನೇ ರದ್ದು ಮಾಡ್ಬಿಟ್ಟಿದೆ, ಸದ್ಯ ಇಲ್ಲ, ಈಗ ಯಾರು ಮಾತಾಡ್ತಾ ಇಲ್ಲ. ಆಮೇಲೆ ಅವ್ರು ಏನ್ ಹೇಳಿದ್ದಾರೆ, ಸೆಕ್ಷನ್ 75 ಪ್ರಕಾರ ಹೊಸ ಮಂಡಳಿಯನ್ನ ರಚನೆ ಮಾಡ್ತೀವಿ ಅಂತ. ಹೊಸ ಮಂಡಳಿ ಹೇಗೆ ರಚನೆ ಆಗುತ್ತೆ ಅಂದ್ರೆ, ಕೇಂದ್ರ ಸರ್ಕಾರ ಈಗ ತಿದ್ದುಪಡಿ ತರಲಿಕ್ಕೆ ಹೊರಟಿದೆಯಲ್ಲ, ಅದ್ರ ಆಧಾರದ ಮೇಲೆ ರಚನೆ ಆಗುತ್ತೆ. ಭಾರತದಲ್ಲಿ ಮಾತ್ರ ಹಿಂಗಾಗಕ್ ಸಾಧ್ಯ, ಬೇರೆ ಯಾವ ದೇಶದಲ್ಲೂ ಆಗಕ್ ಸಾಧ್ಯ ಇಲ್ಲ, ಬರ್ದಿಟ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಕಲ್ಪನೆ ಇದೆಯಲ್ಲ, ಆ ಕಲ್ಪನೆಯನ್ನ ಕಾನೂನಿನಲ್ಲಿ ತಂದಿರುವಂತ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ, ಬೇರೆ ಯಾವ ದೇಶನೂ ಅಲ್ಲ. Are you going to test this? ಪರೀಕ್ಷೆ ಮಾಡ್ತಾ ಇದ್ದೀರಾ ನೀವು? ಈ ಪರೀಕ್ಷೆ ಮಾಡಕ್ ಹೊರಟಿರೋರ್ಗೆ ಸ್ಟೂಜಸ್ ಆಗಿ ಕೆಲಸ ಮಾಡ್ತೀರಾ ನೀವು ರಾಜಕೀಯ ಪಕ್ಷಗಳು? Be careful. ಇದು ನಡೆಯಲ್ಲ, ನಡಿಬಾರ್ದು. ಇದು ಕೇಂದ್ರ ಸರ್ಕಾರದ ನಿಲುವು, ಇದು ಸಂವಿಧಾನದ ನಿಲುವು, ಇದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ನಿಲುವಲ್ಲ, ಇದು ಸಂವಿಧಾನದ ನಿಲುವು. ಸಂವಿಧಾನದ ನಿಲುವಿಗೆ ತದ್ವಿರುದ್ಧವಾಗಿ ಒಂದು ಕಾನೂನು ಇದ್ರೆ ಅದನ್ನ ಎಳ್ಕೊಂಡು ಬಂದು ಸಂವಿಧಾನದ ವ್ಯಾಪ್ತಿಗೆ ಸೇರಿಸ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. And it is a constitutional commitment. Baba Saheb Ambedkar ಹೇಳಿರೋದು ಇದು. ಆ ವ್ಯಾಪ್ತಿಗೆ ತರೋದಕ್ಕೆ ತಿದ್ದುಪಡಿ ನಡೀತಾ ಇರೋದು. ಆಮೇಲೆ ಇನ್ನೊಂದು, ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿರ್ಲಿ ಅಥವಾ ರಾಜ್ಯ ಸರ್ಕಾರಗಳಲ್ಲಿರ್ಲಿ, waqf ಪ್ರಾಪರ್ಟಿ ಇದೆಯಲ್ಲ ಈಗ ನೋಟಿಫೈಡ್ ಪ್ರಾಪರ್ಟಿ, ಅಧಿಕೃತವಾಗಿ ಕರ್ನಾಟಕದಲ್ಲಿ 54,000 ಎಕರೆ waqf ಪ್ರಾಪರ್ಟಿ ಇದೆ.
ಅದು ಯಾವುದನ್ನು ಟಚ್ ಮಾಡಲ್ಲ, ಅದು ನಿಮ್ಮ ವ್ಯಾಪ್ತಿ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಭೂಮಿಯನ್ನ ಹೊಂದಿರುವಂತದ್ದು ಮೂರು ಸಂಸ್ಥೆಗಳು. ಮೊದಲನೇದು ಡಿಫೆನ್ಸು, ರಕ್ಷಣಾ ಇಲಾಖೆ, 18 ಲಕ್ಷ ಎಕರೆ ಭೂಮಿ ಇದೆ. ಎರಡನೇದು ರೈಲ್ವೇಸ್, 12 ಲಕ್ಷ ಎಕರೆ ಭೂಮಿ ಇದೆ. ಮೂರನೇದು ಯಾವುದು ಗೊತ್ತಾ? waqf board, 9 ಲಕ್ಷ ಎಕರೆ ಭೂಮಿ ಇದೆ. ಆ 9 ಲಕ್ಷ ಎಕರೆ ಭೂಮಿ ನಿಮ್ಮದೇ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಯಾವುದೇ ಧಕ್ಕೆ ಬರಲ್ಲ. ಅದಕ್ಕೆ ಧಕ್ಕೆ ಬಂದ್ರೆ ಅದನ್ನ ರಕ್ಷಣೆ ಮಾಡ್ಲಿಕ್ಕೂ ಸರ್ಕಾರ ರೆಡಿ ಇದೆ. ಕರ್ನಾಟಕದಲ್ಲಿ 54,000 ಎಕರೆ ಭೂಮಿ waqf ಭೂಮಿ ಇದೆ. ಆ ಭೂಮಿಯಲ್ಲಿ 29,000 ಎಕರೆಯನ್ನ ಅನೇಕ ಮುಖಂಡರುಗಳು ಪರಭಾರೆ ಮಾಡ್ಕೊಂಡಿದ್ದಾರೆ, ಕಬ್ಜಾ ಮಾಡ್ಕೊಂಡಿದ್ದಾರೆ. ತೆಗ್ಸಿ ಅದನ್ನ. ನೀವು ತೆಗಿಸ್ಲಿಲ್ಲ ಅಂದ್ರೆ ನಾವು ತೆಗಿಸ್ತೀವಿ ಅದನ್ನ. That is our commitment. ಈಗ ನಾನು ಮಾತಾಡ್ತಾ ಇರೋದು ಮುಸ್ಲಿಂ ವಿರೋಧಿ ಏನ್ರಿ? ಮುಸ್ಲಿಮರ ವಿರುದ್ಧ ಮಾತಾಡ್ತಾ ಇದ್ದೀನ ನಾನು? ನಾನು ಸಂವಿಧಾನದ ಪರ ಮಾತಾಡ್ತಾ ಇದ್ದೀನಿ. ನಾನೊಬ್ಬ ಅಂಬೇಡ್ಕರ್ ವಾದಿಯಾಗಿ ಸಂವಿಧಾನದ ಪರ ಮಾತಾಡ್ತೀನಿ, ಮಾತಾಡ್ತೀನಿ, ಮಾತಾಡ್ತೀನಿ. ಇಡೀ ರಾಷ್ಟ್ರವನ್ನ ಸಮಗ್ರವಾಗಿ ರಕ್ಷಣೆ ಮಾಡುವಂತ ತಾಕತ್ತಿರ್ತಕ್ಕಂಥದ್ದು ಭಾರತದ ಸಂವಿಧಾನಕ್ಕೆ. ಆ ಸಂವಿಧಾನದ ವ್ಯಾಪ್ತಿಯನ್ನ ಮೀರಿದಂತ ಯಾವುದೇ ಕಾನೂನಾಗ್ಲಿ ಅದನ್ನ ಎಳ್ಕೊಂಡು ಬಂದು ಸಂವಿಧಾನದ ಅಡಿನಲ್ಲಿ ನಿಲ್ಲಿಸ್ಬೇಕಾ ಬೇಡವೋ? ಆ ಕೆಲಸ ಮಾಡಕ್ ಹೊರಟಿದ್ವಿ. ಇದು ತಪ್ಪ? ಇದು ನಿಮ್ದೇನು 9 ಲಕ್ಷ ಎಕರೆ ಭೂಮಿ waqf ಪ್ರಾಪರ್ಟಿ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿ 54,000 ಎಕರೆ ಭೂಮಿ ಇದೆ. ಅಲ್ಲಿಗೆ ರಿಸ್ಟ್ರಿಕ್ಟ್ ಆಗಿ 50 ವರ್ಷದಿಂದ ಉಳುಮೆ ಮಾಡ್ತಾ ಇದ್ದಾನೆ ರೈತ. ಅಲ್ಲಿ 11ನೇ ಕಾಲಮಲ್ಲಿ ನಿಮ್ಮ ಹೆಸರು ಬಂದ್ಬಿಟ್ರೆ ಎತ್ಕೊಂಡ್ಬಿಡ್ತೀರಾ? ಎತ್ಕೊಂಡ್ಬಿಡ್ತೀರಾ? ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಎತ್ಕೊಳಕ್ಕಾಗಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟೇ ತಗೊಳಕ್ಕಾಗ್ತಾ ಇಲ್ಲ, ನೀವೆಂಗ್ ತಗೊಂಡ್ಬಿಡ್ತೀರಿ? ಆಮೇಲೆ waqf Board ಅವ್ರು ಹೋಗಿ ಇದು ನಮ್ಮ ಪ್ರಾಪರ್ಟಿ ಅಂತ ಅಂದ್ಬಿಟ್ರೆ ಅವ್ರದೇ ಅಂತ. ನೋಡಪ್ಪ, ಇದೇನ್ರಿ ಇದು? ಈ ತರ ಅತಿರೇಕದ ಅಂಶಗಳಿದೆಯಲ್ಲ waqf ಆಕ್ಟ್ ಅಲ್ಲಿ, ಅದನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿರೋದು. ಇದು ಯಾರ ವಿರುದ್ಧನೂ ಅಲ್ಲ, ಇದು ಕಂಪ್ಲೀಟ್ಲಿ ಸಂವಿಧಾನದ ಪರ ಆಗ್ತಾ ಇರುವಂತ ತಿದ್ದುಪಡಿ. ಈ ಹಿನ್ನೆಲೆಯಲ್ಲಿ ಡಿಸ್ಪ್ಯೂಟೇ ಆಗ್ಬಾರ್ದು, ಒಪ್ಕೋಬೇಕು ಎಲ್ರು ಇದನ್ನ. ಯಾಕೆ ಡಿಸ್ಪ್ಯೂಟ್ ಆಗ್ಬೇಕು ಹೇಳಿ? ಉಪಸಭಾಪತಿಗಳಿದ್ದಾರೆ, ಹೇಳಿ ಸರ್, ಯಾಕೆ ಡಿಸ್ಪ್ಯೂಟ್ ಆಗ್ಬೇಕು ಇದು?
ಡಿಸ್ಪ್ಯೂಟೇ ಆಗಂಗಿಲ್ಲ, ಒಪ್ಕೋಬೇಕು. ನೀವು ಒಪ್ಕೊಳ್ಳಿಲ್ಲ ಅಂದ್ರೆ ಸಂವಿಧಾನ ನಿಮಗೆ ಒಪ್ಪಿಸುತ್ತೆ, ಎಚ್ಚರಿಕೆ ಇರಲಿ. ಇಷ್ಟನ್ನ ಹೇಳ್ತಾ ನಾವೆಲ್ಲರೂ ಭಾರತೀಯರೆಲ್ಲರಿಗೂ ಇರ್ತಕ್ಕಂಥದ್ದು ಭಾರತದ ಸಂವಿಧಾನ. ನರೇಂದ್ರ ಮೋದಿ ಅಂತಹ ಸಾಮಾನ್ಯ ವ್ಯಕ್ತಿ, ಅತ್ಯಂತ ಹಿಂದುಳಿದ ಜಾತಿಗೆ ಸೇರಿದಂಥವ್ರು, ಒಂದಿವತ್ತು ಬೂತ್ ಕಮಿಟಿನಲ್ಲಿ ಸದಸ್ಯನಾಗಿದ್ದಂಥ ಒಬ್ಬ ವ್ಯಕ್ತಿ ಇವತ್ತು ದೇಶದ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಮೂರನೇ ಅವಧಿಗೆ ಕೂತಿದಾರಲ್ಲ, ಆ ಶಕ್ತಿ ಬಂದಿದ್ದು ಎಲ್ಲಿಂದ ಅಂದ್ರೆ ಭಾರತದ ಸಂವಿಧಾನದಿಂದ. ನರೇಂದ್ರ ಮೋದಿ ಅವರು ಇದನ್ನ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದಾರೆ, ನನ್ನಂತಹ ಬಡ ಕುಟುಂಬದಿಂದ ಅತ್ಯಂತ ಹಿಂದುಳಿದ ವರ್ಗಗಳಿಂದ ಬಂದಿರತಕ್ಕಂಥ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ. ಈ ಕಾಂಗ್ರೆಸ್ನವ್ರಿಗೆ ಹೊಟ್ಟೆ ಉರಿ ಯಾಕೆ ಅಂತಂದ್ರೆ, ಗಾಂಧಿ ನೆಹರು ಫ್ಯಾಮಿಲಿ ಕೂತ್ಕೋತಿದ್ದ ಜಾಗದಲ್ಲಿ ಇವನ್ ಬಂದು ಕೂತ್ಬಿಟ್ಟವನಲ್ಲ ಅಂತ ಹೊಟ್ಟೆ ಉರಿ ಅವ್ರಿಗೆ. ನೀವು ಹೋರಾಟ ಮಾಡಿ ಗೆಲ್ಬೇಕಾಗಿದ್ದಲ್ಲಿ ಗಾಂಧಿ ನೆಹರು ಕುಟುಂಬದವರು ಹೋರಾಟ ಮಾಡಿ ಗೆಲ್ಬೇಕಾಗಿದ್ದಲ್ಲಿ ಉತ್ತರ ಪ್ರದೇಶ ರಾಯಬರೇಲಿನಲ್ಲಿ ನಿಮ್ಮ ಅಜ್ಜಿಯ ಕ್ಷೇತ್ರ ಅಲ್ಲಲ್ವ ಗೆಲ್ಬೇಕಾಗಿದ್ದು? ವಯನಾಡಿಗೆ ಯಾಕೆ ಹೋಗಿದ್ದು? ಹಲೋ, ವಯನಾಡಿಗೆ ಯಾಕೆ ಹೋಗಿದ್ದು? ಅಂದ್ರೆ ಭಾರತದ ಪ್ರಜಾಪ್ರಭುತ್ವ ಎಂತ ಶಕ್ತಿಯುತವಾಗಿದೆ ನೋಡಿ. ಸೇಫ್ ಆಗಿರೋ ಜಾಗಕ್ಕೆ ಹೋಗಿ ಗೆದ್ಕೊಂಡು ಬಂದ್ಬಿಟ್ಟು ಪಾರ್ಲಿಮೆಂಟ್ ಒಳಗಡೆ ಹೋಗ್ತಾ ಇದ್ದೀರಿ. ಪಾರ್ಲಿಮೆಂಟ್ ಒಳಗಡೆ ಹೋಗುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಹೋಗೋದು. ಆ ಸಂವಿಧಾನದ ಪುಸ್ತಕದಲ್ಲಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವ್ರಿಗೆ, ಶ್ರೀ ರಾಹುಲ್ ಗಾಂಧಿ ಅವ್ರಿಗೆ ಒಂದು ಸೂಚನೆ ಕೊಡ್ತೀನಿ. ಆ ಪುಸ್ತಕ ನನ್ನ ಹತ್ರ ಇದೆ ಈಗ. ನಾನು 2004ರಿಂದನೂ ಹಿಡ್ಕೊಂಡು ತಿರ್ಗಾಡ್ತೀನಿ ಅದನ್ನ. ಇವರು ಈಗ ಹಿಡ್ಕೊಂಡವ್ರೆ. ಆ ಪುಸ್ತಕದ ಪ್ರಿಫೇಸ್ ಅಲ್ಲಿ ಅಣ್ಣ ಜೀವರಾಜಣ್ಣ ಏನ್ ಬರ್ದವ್ರು ಗೊತ್ತಾ? 75ರ ಎಮರ್ಜೆನ್ಸಿ ಎಂತ ಭಯಾನಕವಾಗಿ ಸುನಾಮಿ ತರ ಬಂದಿತ್ತು ಅಂತ ಬರ್ದವ್ರೆ. ಅದನ್ನ ಓದಕ್ ಹೇಳ್ಬೇಕು ಇವ್ರಿಗೆ. ನನ್ನ ಕೈಲಿದ್ರೆ ಈಗ ಕಾರಲ್ಲಿದೆ, ಓದಿ ಹೇಳ್ಬಿಡ್ತಿದ್ದೆ ನಿಮ್ಗೆ. ಅಂತಹ ಸುನಾಮಿಯನ್ನ, ಪ್ರಜಾಪ್ರಭುತ್ವದ ಅಸ್ತಿತ್ವವನ್ನೇ ಅಲುಗಾಡಿಸುವಂತಹ, ಸಂವಿಧಾನವನ್ನೇ ಮೂಟೆ ಕಟ್ಟಿ ಅಟ್ಟದಲ್ಲಿದ್ದಂತಹ ಪ್ರಜಾಪ್ರಭುತ್ವವನ್ನೇ ಸಸ್ಪೆಂಡ್ ಮಾಡಿದ್ದಂತಹ ಸಂದರ್ಭ 75ರ ದಶಕದಲ್ಲಿ ನಡೆದೋಗಿದೆ ಈ ದೇಶದಲ್ಲಿ. ಸೊ ಆದ್ರಿಂದ ಈ ಕಾಂಗ್ರೆಸ್ನವರ ಸುಳ್ಳು ನೆರೇಟಿವ್ಗಳಿದೆಯಲ್ಲ, ಇದನ್ನೆಲ್ಲ ಬದಲಾಯಿಸಬೇಕು ಅಂತಂದ್ರೆ ನಾವು ಇನ್ನೊಂದು ಸುಳ್ಳು ಹೇಳ್ಬೇಕಾಗಿಲ್ಲ, ಸತ್ಯ ಹೇಳ್ಬೇಕಷ್ಟೇ. ನಾವು ಒಂದ್ ಎರಡು ಮೂರು ಸತ್ಯಗಳನ್ನ ಹೇಳ್ಬಿಡ್ತೀನಿ ನಿಮ್ಗೆ ಸೂಕ್ಷ್ಮವಾಗಿ. ಪ್ರಜಾಪ್ರಭುತ್ವದ ರಕ್ಷಕರು ನಾವೇ ಅಂತ ಮಾತಾಡ್ತಾರಲ್ಲ ಕಾಂಗ್ರೆಸ್ನವರು, ಈ ಕಾಂಗ್ರೆಸ್ನವರು 1927ರಲ್ಲಿ ಸೈಮನ್ ಕಮಿಷನ್ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೈಮನ್ ಕಮಿಷನ್ ಮುಂದೆ ಒಂದು ಮನವಿ ಸಲ್ಲಿಸ್ತಾರೆ. ಏನಂತ? ಭಾರತದಲ್ಲಿ 21 ವರ್ಷ ವಯಸ್ಸಾದಂತಹ ಎಲ್ಲ ವಯಸ್ಕರಿಗೆ ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ವರ್ಗ ಭೇದವಿಲ್ಲದೆ 21 ವರ್ಷ ವಯಸ್ಸಾದ ಎಲ್ಲರಿಗೂ ಮತದಾನದ ಹಕ್ಕನ್ನ ಕೊಡಬೇಕು ಅಂತ ಮೊಟ್ಟ ಮೊದಲು ಕೇಳಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಪ್ರಜಾಪ್ರಭುತ್ವದ ಮೂಲ ದಾತಿ ಯಾವ್ದಪ್ಪ? Right to vote. ಮತದಾನದ ಹಕ್ಕಿದೆಯಲ್ಲ, ಅದು ಪ್ರಜಾಪ್ರಭುತ್ವದ ಮೂಲ. ಅದನ್ನ ಕೇಳ್ತಾ ಇದ್ದಾರೆ ಬಾಬಾ ಸಾಹೇಬರು ಬ್ರಿಟಿಷರ ಹತ್ರ. ಯಾಕೆ ಅಂದ್ರೆ ಅಲ್ಲಿವರೆಗೆ ಮತದಾನದ ಹಕ್ಕಿದ್ದಿದ್ದು ದೊಡ್ಡ ದೊಡ್ಡ ಜಮೀನ್ದಾರರುಗಳಿಗೆ, ಗ್ರಾಜುಯೇಟ್ಸ್ ಆಗಿರೋರ್ಗೆ, ಸರ್ಕಾರಕ್ಕೆ ತೆರಿಗೆ ಕಟ್ಟೋರ್ಗೆ ಮತದಾನದ ಹಕ್ಕಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಬಾಬಾ ಸಾಹೇಬ್ರು ಅಂದ್ರೆ, this is a limited democracy. Whatever democracy you have introduced in India is a limited democracy. ಸೀಮಿತ ಪ್ರಜಾಪ್ರಭುತ್ವ. ನಾನು I want to see that total democracy. Total democracy ಬರಬೇಕು ಅಂದ್ರೆ 21 ವರ್ಷ ವಯಸ್ಸಾದ ಎಲ್ರಿಗೂ ಮತದಾನದ ಹಕ್ಕು ಕೊಡಬೇಕು. ಈ ಜಮೀನ್ದಾರರು, ತೆರಿಗೆ ಕಟ್ಟೋರು, ಗ್ರಾಜುಯೇಟ್ಸ್ ಅಲ್ಲಿ ತಾಯಂದಿರು ಇಲ್ಲಿ ಇದ್ದೀರಿ, ಸೋದರಿಯರು ಇದ್ದೀರಿ, ಕೇಳಿಸ್ಕೊಳ್ಳಿ, ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕೇ ಇರ್ಲಿಲ್ಲ ಕಣ್ರವ. ಹಲೋ, ನಿಮಗೆ ಓಟ್ ಹಾಕೋ ಹಕ್ಕೇ ಇರ್ಲಿಲ್ಲ ಆಗ. ಹೆಣ್ಣು ಮಕ್ಕಳಿಗೂ ಮತದಾನದ ಹಕ್ಕು ಕೊಡ್ಬೇಕು ಅಂತಂದ್ರೆ 21 ವರ್ಷ ವಯಸ್ಸಾದಂತ ಎಲ್ಲರಿಗೂ ಮತದಾನದ ಹಕ್ಕನ್ನ ಕೊಡ್ಬೇಕು ಅಂತ ಬಾಬಾ ಸಾಹೇಬರು ಕೇಳಿದಾಗ ಅದನ್ನ ವಿರೋಧಿಸಿದವ್ರು ಯಾರು ಗೊತ್ತಾ? ರಾಹುಲ್ ಗಾಂಧಿ ಅವರ ಮುತ್ತಾತ ಮೋತಿಲಾಲ್ ನೆಹರು ನೇತೃತ್ವದ ಕಾಂಗ್ರೆಸ್ನವರು ವಿರೋಧಿಸಿದ್ರು. ಇವರು ಪ್ರಜಾಪ್ರಭುತ್ವವಾದಿಗಳ? ಪ್ರಜಾಪ್ರಭುತ್ವವಾದಿಗಳ ಸರ್ ಇವರು? ಸಂವಿಧಾನ ಬಿಜೆಪಿ ಅವರು ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ. ಏನ್ ಸಂವಿಧಾನ ಬದಲಾಯಿಸ್ಲಿಕ್ಕೆ ಅದೇನ್ ಟೆಕ್ಸ್ಟ್ ಬುಕ್? 8ನೇ ಕ್ಲಾಸ್ ಮಕ್ಕಳು ಟೆಕ್ಸ್ಟ್ ಬುಕ್ ಏನ್ರಿ? ಈಗ ಸಿದ್ದರಾಮಯ್ಯ ಮಾಡಿದಾರಲ್ಲ ನ್ಯಾಷನಲ್ ಎಜುಕೇಶನ್ ಪಾಲಿಸಿ, ನಾನು ಒಪ್ಪಲ್ಲ, ಹಂಗಾಗಿ ಸ್ಟೇಟ್ ಎಜುಕೇಶನ್ ಪಾಲಿಸಿ ತರ್ತೀನಿ ಅಂತ ಸಿದ್ದರಾಮಯ್ಯನವರು ಆಟ ಆಡ್ತವ್ರಲ್ಲ, ಹಂಗ ಅನ್ಕೊಂಡಿದ್ರ ಸಂವಿಧಾನ ಬದಲಾಯಿಸೋದಂದ್ರೆ?
ಇದೊಂದು ರಾಂಗ್ ನೆರೇಟಿವ್. ಇಲ್ಲಿರೋ ದಲಿತರಿಗೆ ನಾನು ಕಿವಿ ಮಾತು ಹೇಳ್ತೀನಿ, ಈ ಕಾಂಗ್ರೆಸ್ನವರ ಸುಳ್ಳು ಪ್ರಚಾರಗಳನ್ನ ನಂಬಬೇಡಿ. ವೋಟ್ ತಗೊಳ್ಲಿಕ್ಕೆ ಮಾಡ್ತಾ ಇರೋ ಗಿಮಿಕ್ ಇದು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.